ಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಂ ಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ಸೀತೆಯ ಈ ಪರಿಸ್ಥಿತಿಯನ್ನೆಲ್ಲ ನೋಡ್ತಾ ಆ ರಾವಣನ ದುರಾಡಳಿತದ ತೀವ್ರತೆಗೆ ಏನೆಲ್ಲ ಕಷ್ಟಪಡ್ತಾ ಇದ್ದಾಳೆ ಅಂತ ಗಮನಿಸ್ತಾ ಇದ್ದಾನೆ. ಅದರ ಜೊತೆಗೆ ಸೀತೆಯು ಕೂಡ ಧೃತಿಗೆಡದೆ ಅವನ ಅಷ್ಟು ತೀವ್ರವಾದ ಮನಸ್ಸಿಗೆ ಘಾಸಿ ಉಂಟು ಮಾಡುವ ನೋವುಂಟು ಮಾಡುವ ಮಾತುಗಳನ್ನ ಕೇಳಿಸಿಕೊಂಡ ಮೇಲೂ ಅದನ್ನ ಬಹಳ ಸಹನೆಯಿಂದ ತಡೆದುಕೊಂಡು ಪ್ರತ್ಯುತ್ತರವನ್ನ ಒಂದು ತೃಣವನ್ನ ಅಡ್ಡ ಹಿಡಿದು ಕೊಡ್ತಾ ಹೋಗ್ತಾಳೆ. ನಾವು 15ನೇ ಶ್ಲೋಕ ನೋಡ್ಬೇಕು. ಹಿಂದೆ ತೃಣಮಂತರತಃ ಕೃತ್ವ ವೃತ್ತ ಮುಕ್ತವತಿ ಶನೈಃ ಅಂತ ನೋಡಿದ್ವಿ. ಮುಂದಿನ ಪದ್ಯ ವಾರುಣಿಯವರು ಹೇಳಿ, ಶೂದ್ರೇಣ ಬ್ರಹ್ಮ ವಿದ್ಯೇವ, ಇದು ಆಯ್ತು. ಪುಲಸ್ತ್ಯಸ್ಯ ಕುಲೇ ಜಾತೋ
ಪುಲಸ್ತ್ಯಸ್ಯ ಕುಲೇ ಜಾತೋ ಪುಲಸ್ತ್ಯಸ್ಯ ಕುಲೇ ಜಾತೋ
ಧರ್ಮಾನ್ ವೇದ ಕಿಂ ಭವಾನ್
ಧರ್ಮಾನ್ ವೇದ ಕಿಂ ಭವಾನ್ ಧರ್ಮಾನ್ ವೇದ ಕಿಂ ಭವಾನ್
ನ ಧರ್ಮಾನ್ ವೇದ ಕಿಂ ಭವಾನ್. ಒಂದು ಅಕ್ಷರ ಹಾರೋಯ್ತು.
ನ ಧರ್ಮಾನ್ ವೇದ ಕಿಂ ಭವಾನ್ ನ ಧರ್ಮಾನ್ ವೇದ ಕಿಂ ಭವಾನ್.
ಪರದಾರ ಪ್ರಸಂಗೋಯಂ
ಪರದಾರ ಪ್ರಸಂಗೋಯಂ ಪರದಾರ ಪ್ರಸಂಗೋಯಂ
ಅಂಗಮಂಗಲ ಭಂಗದ.
ಅಂಗಮಂಗಲ ಭಂಗದ ಅಂಗಮಂಗಲ ಭಂಗದ.
ನಾನು ರಾಮನ ಮಡದಿ, ನಿನಗೆ ಎಂದೂ ಕೂಡ ಕೈಗೆ ಸಿಗದವಳು. ಹೇಗೆ ಸೂರ್ಯನನ್ನ ಮಿಂಚುಹುಳ ತನ್ನ ಪ್ರಭೆಯಿಂದ ಅದನ್ನ ಮರೆಮಾಚಲು ಸಾಧ್ಯವಿಲ್ಲವೋ, ಹೇಗೆ ನಿಷ್ಠೆ ನೀತಿ ಅನುಷ್ಠಾನಕ್ಕೆ ಬೇಕಿರುವ ಅಧ್ಯಯನಶೀಲತೆ ಇಲ್ಲದವ ವಿದ್ಯೆಯನ್ನ ಗಳಿಸುವುದು ಸಾಧ್ಯ ಇಲ್ವೋ, ಒಂದೊಂದು ಕ್ಷಣ ಕಳ್ಕೊಂಡ್ರೂ ವಿದ್ಯೆ ಹಾಳಾಗಿ ಹೋಗುವುದು ಹೇಗೋ ಹಾಗೆ ನಿನ್ನ ಕೈಗೆ ನಾನು ಸಿಗೋಳಲ್ಲ ಅಂತ ಹೇಳಿ ಪುಲಸ್ತ್ಯನ ಮುನಿಯ ಕುಲದಲ್ಲಿ ಹುಟ್ಟಿದವನು ನೀನು. ನ ಧರ್ಮಾನ್ ವೇದ ಕಿಂ ಭವಾನ್, ವೇದಗಳ ಮರ್ಮವನ್ನ ನೀನು ಬಲ್ಲೆಯೇನು, ಬಲ್ಲವನಲ್ಲವೇನು? ತಿಳಿಯದಿದ್ದ ಸಂಗತಿ ಏನಾದ್ರೂ ಇದೆಯಾ ನಿನಗೆ? ಎಲ್ಲ ಗೊತ್ತಿದೆ. ನಾನು ರಾಮನ ಮಡದಿ ಅಂತ ತಿಳಿದಿದ್ರೂ ಕೂಡ ಎಳೆತಂದು ನಿನ್ನ ಬದುಕಿನ ಎಲ್ಲ ಮಂಗಳಗಳನ್ನು ಭಂಗಗೊಳಿಸುವಂತಹ ಅತಿ ಆಸೆಯ ಉತ್ತುಂಗವನ್ನು ಏರಿಬಿಟ್ಟಿದ್ದಿ. ಇದು ನಿನಗೆ ಹಿಂಸೆ, ಇದು ನಿನಗೆ ಹಾನಿ ಉಂಟು ಮಾಡುತ್ತೆ ಅಂತ ಎಚ್ಚರಿಸ್ತಾಳೆ. ತ್ವಂ ಪುಲಸ್ತ್ಯಸ್ಯ ಕುಲೇ ಜಾತಃ, ಪುಲಸ್ತ್ಯರು ಎಂಥ ಸಪ್ತರ್ಷಿಗಳಲ್ಲಿ ಒಬ್ರು, ಅಂಥವರ ಮನೆಯಲ್ಲಿ ಹುಟ್ಟಿದವನು ನೀನು. ಧರ್ಮಗಳ ಮರ್ಮವನ್ನ ತಿಳಿಯದವನೇನು ನೀನು? ಕಿಂ ಧರ್ಮಾನ್ನ ನವೇದ ಭವಾನ್, ಧರ್ಮವನ್ನ ತಿಳಿದಿಲ್ಲವೇನು? ರಾಮನ ಮಡದಿಯ ಅಪಹಾರದ ಪ್ರಸಂಗ ಅಂತ ಅನ್ನುವುದು ಸ್ವಲ್ಪ ಅಂಗ, ತಲೆ ನೆಟ್ಟಿಗಿದ್ದವನಾದರೆ, ಅಂಗ ಅಂದ್ರೆ ಅಂಗಗಳು ಉಳ್ಳವನೇ ಅಂತ, ಯಾವುದು ತಿಳ್ಕೊಳ್ಳಿಕ್ಕೆ ಯೋಗ್ಯವಾದ ಅಂಗ ಬೇಕೋ ಅದೆಲ್ಲ ಇದ್ದವನು ಅಂತ ಭಾವಿಸಿದ್ದೇನೆ. ಹೇ ಅಂಗ, ಮಂಗಳ ಭಂಗದಃ, ಇದು ನೀನ್ ಮಾಡ್ತಾ ಇರುವುದು ರಾಮನ ಮಡದಿಯನ್ನ ಪರಸ್ತ್ರೀಯನ್ನ ಹೀಗೆ ಎಳ್ಕೊಂಡು ಬರುವುದು, ಇದರಂತೆ ಅನೇಕ ನಾಗಸ್ತ್ರೀಯರು, ಅಪ್ಸರೆಯರು, ಅವರು ಇವರು ಯಾರ್ಯಾರದ್ದೋ ಮನಸ್ಸಿನ ಭಾವನೆಗಳನ್ನೆಲ್ಲ ಕೆರಳಿಸಿ ಅಲ್ಲಗಳೆದು ಅವರನ್ನ ಎಳೆತಂದು ನೀನು ನಿನ್ನಲ್ಲಿ ಅವರನ್ನ ಬಂಧಿಸಿ ಇಟ್ಟಿರುವೆ. ಇದು ನಿನ್ನ ನಾಶಕ್ಕೆ ಕಾರಣವಾಗುತ್ತೆ. ಪುಲಸ್ತ್ಯಸ್ಯ ಷಷ್ಠಿ ವಿಭಕ್ತಿ ಏಕವಚನ, ಕುಲೆ ಸಪ್ತಮಿ ಏಕ, ಜಾತಃ ಪುಲ್ಲಿಂಗ ಪ್ರಥಮ, ನ ಅವ್ಯಯ, ಧರ್ಮಾನ್ ಧರ್ಮಗಳನ್ನು ಬಹುವಚನ ಪುಲ್ಲಿಂಗ ಪ್ರಥಮ ದ್ವಿತೀಯ, ವೇದ ತಿಳಿದವನು ತಿಳಿದಿರುವೆ, ಲಟ್ ಪ್ರಥಮ ಏಕ, ಕಿಂ ಅವ್ಯಯ, ಭವಾನ್ ನೀನು ಪ್ರಥಮ ವಿಭಕ್ತಿ ಏಕವಚನ ಪುಲ್ಲಿಂಗ, ಪರದಾರ ಪ್ರಸಂಗ ಪುಲ್ಲಿಂಗ ಪರಸ್ಪರ ಹೆಣ್ಣನ್ನ ಹೆಂಡತಿಯನ್ನ ಅಪಹರಿಸುವ ಘಟನೆ ಪುಲ್ಲಿಂಗ ಪ್ರಥಮ ಏಕ, ಅಯಂ ಇದು ಪುಲ್ಲಿಂಗ ಪ್ರಥಮ ಏಕ, ಅಂಗ ಸಂಬೋಧನಾ ಪ್ರಥಮ, ಮಂಗಲ ಭಂಗದಃ, ಮಂಗಲಸ್ಯ ಭಂಗಃ ಭಂಗಂ ದದಾತಿ ಇತಿ ಭಂಗದಃ, ಮಂಗಲವನ್ನು ಹಾಳುಗೆಡುವಂಥದ್ದು ಪುಲ್ಲಿಂಗ ಪ್ರಥಮ ಏಕ.
ಪರಸ್ಯ ದಾರಾ ಪರದಾರ ಪರದಾರ ದಾರಾಣಾಂ ಪ್ರಸಂಗ, ಪ್ರಸಂಗ ಅಂದ್ರೆ ಸೇರುವುದು ಅಂತ ಅರ್ಥ. ಪರದಾರ ಪ್ರಸಂಗ ಮಂಗಲಸ್ಯ ಭಂಗ ಮಂಗಲಭಂಗ ಭಂಗಂ ದದಾತೀತಿ ಮಂಗಲಭಂಗದಃ. ಪುಲ್ಲಿಂಗ ಪ್ರಥಮ ಏಕ. ಸುಧಾ ಅವರು ಹೇಳಿ. ತುಭ್ಯಂ ಚೇನ್ನಾಭ್ಯಸೂಯಾಮಿ
ಚೇನಾಭ್ಯಸೂಯಾಮಿ ತುಭ್ಯಂ ಚೇನಾಭ್ಯಸೂಯಾಮಿ.
ಹಿತಂ ತಥ್ಯಂ ವದಾಮಿ ತೇ
ಹಿತಂ ತಥ್ಯಂ ವದಾಮಿ ತೇ ಹಿತಂ ತಥ್ಯಂ ವದಾಮಿ ತೇ.
ರಾಮಾಯ ಮಾಂ ಪ್ರದಾಯಾಶು
ರಾಮಾಯ ಮಾಂ ಪ್ರದಾಯಾಶು ರಾಮಾಯ ಮಾಂ ಪ್ರದಾಯಾಶು.
ಕೃಪಾಲುಂ ತಂ ಪ್ರಸಾದಯ.
ಕೃಪಾಲುಂ ತಂ ಪ್ರಸಾದಯ ಕೃಪಾಲುಂ ತಂ ಪ್ರಸಾದಯ.
ಸೀತೆ ಮತ್ತೆ ಎಚ್ಚರ ಕೊಡ್ತಾಳೆ, ನೀನ್ ತಪ್ಪು ಮಾಡ್ತಾ ಇದ್ದಿ, ಎಡವುತ್ತಾ ಇದ್ದಿ, ನಿನ್ನ ಜೀವನಕ್ಕೆ ನೀನೇ ಹಾನಿ ಉಂಟು ಮಾಡ್ಕೊಳ್ತಾ ಇದ್ದಿ, ಯಾಕೆ ಈ ದುಡುಕು ನಿರ್ಧಾರಗಳಿಂದ ನಿನ್ನ ವ್ಯಕ್ತಿಗತವಾದ ಜೀವನವನ್ನು ಹಾಳು ಮಾಡಿಕೊಳ್ತಿ ಅಂತ ಎಚ್ಚರಿಸ್ತಾ ಇದ್ದಾನೆ. ಯಾರು? ಸೀತೆ ಎಚ್ಚರಿಸ್ತಾ ಇದ್ದಾಳೆ. ತುಭ್ಯಂ ಚೇನ್ನಾಭ್ಯಸೂಯಾಮಿ, ನಾನು ನಿನ್ನ ವಿಷಯದಲ್ಲಿ ಅಸೂಯೆಯಿಂದ ಈ ಮಾತು ಹೇಳ್ತಾ ಇಲ್ಲ. ಇಷ್ಟು ಸಂಪತ್ತಿದೆ ನಿನಗಿದೆ, ನನಗೇನು ಇಲ್ಲ, ಅಥವಾ ನಿನ್ನಲ್ಲಿ ಇಷ್ಟು ಇರುವುದೇ ತಪ್ಪು, ಇಂತಹ ವ್ಯವಸ್ಥೆ ಯಾಕೆ ಇವನಿಗೆ ಒದಗಿ ಬಂದಿದೆ, ನಾನು ಯಾವುದು ನಿನ್ನ ಸಿರಿವಂತಿಕೆಯ ಬಗ್ಗೆ ಅಸೂಯೆ ಪಡ್ತಾ ಇಲ್ಲ. ತುಭ್ಯಂ ಚೇನ್ನಾಭ್ಯಸೂಯಾಮಿ, ನಾನು ಯಾವ ಕಾರಣಕ್ಕೂ ನಿನ್ನಲ್ಲಿ ಅಸೂಯೆ ಪಡ್ತಾ ಇಲ್ಲ. ಹಿತಂ ತಥ್ಯಂ ವದಾಮಿತೆ, ನಿನ್ನ ಹಿತೈಷಿಯಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ, ನಿನಗೆ ಹಿತವನ್ನು ಬಯಸಿಯೇ ಈ ಮಾತನ್ನು ನಾನು ನುಡಿತಾ ಇದ್ದೇನೆ. ರಾಮಾಯ ಮಾಂ ಆಶು ಪ್ರದಾಯ ತಂ ರಾಮಂ ಕೃಪಾಲುಂ ಪ್ರಸಾದಯ. ತಡ ಮಾಡದೆ ರಾಮನಿಗೆ ನನ್ನನ್ನು ಕೊಡು. ಆಶು ಮಾಂ ರಾಮಾಯ ಪ್ರದಾಯ, ಕೊಟ್ಟು ಬಿಡು. ಕೃಪಾಲುಂ ತಂ ಪ್ರಸಾದಯ, ಅತ್ಯಂತ ಕ್ಷಮೆಯ ಸ್ವರೂಪನೆನಿಸಿದ ರಾಮನಿಗೆ ಶರಣಾದ್ರೆ, ಅವನು ಪ್ರಸನ್ನನಾದ್ರೆ ನಿನ್ನನ್ನು ಖಂಡಿತ ಅವನು ಬಿಟ್ಟು ಬಿಡ್ತಾನೆ, ನಿನಗೆ ಬದುಕಲಿಕ್ಕೆ ಅವಕಾಶ ಸಿಗುತ್ತೆ. ರಾಮಾಯ ಮಾಂ ಪ್ರದಾಯ ಕೃಪಾಲುಂ ತಂ ಪ್ರಸಾದಯ, ಅವನನ್ನ ಸಂತೋಷಪಡಿಸು ಅಂತ ಹೇಳ್ತಾ ಇದ್ದಾಳೆ. ತುಭ್ಯಂ ನಿನ್ನ ವಿಷಯದಲ್ಲಿ, ನಾಭ್ಯಸೂಯಾಮಿ ನ ಅಭ್ಯಸೂಯಾಮಿ, ಚತುರ್ಥಿ ವಿಭಕ್ತಿ ಏಕವಚನ, ಚೇತ್ ಅವ್ಯಯ, ನ ಅವ್ಯಯ, ಅಭ್ಯಸೂಯಾಮಿ. ಶೂನ್ಯ ಪ್ರಾಣಿಗರ್ಭ ವಿಭೋಚನೆ, ಅಸೂಯೆ ಪಡಲಾರೆ ಅಂತ ಅರ್ಥ. ಉತ್ತಮ ಏಕ ಲಟ್ಟಲ್ಲಿ, ಹಿತಂ ತಥ್ಯಂ ಎರಡೂ ಕೂಡ ದ್ವಿತೀಯ ಭಕ್ತಿ ಏಕವಚನ ನಪುಂಸಕಲಿಂಗ. ವದಾಮಿ ವದ ವದ ವ್ಯಕ್ತಾಯಾಂ ವಾಚಿ ಲಟ್ ಉತ್ತಮ ಏಕ, ತೇ ನಿನಗೆ ಷಷ್ಠಿ ಏಕವಚನ, ರಾಮಾಯ ಚತುರ್ಥಿ ಏಕ, ಮಾಂ ದ್ವಿತೀಯ ಏಕ, ಪ್ರದಾಯ ಲ್ಯಪ್ರತ್ಯಯಾಂತಮವ್ಯಯಂ ದಾನಿ ದಾನೆ, ಆಶು ಅವ್ಯಯ, ಕೃಪಾಲುಂ ಕೃಪಾಲುಹು ದ್ವಿತೀಯ ಕೃಪಾಲುಂ ಕೃಪಾಳುವಾದ ರಾಮನನ್ನು, ಸ್ತಂ ರಾಮನನ್ನು ದ್ವಿತೀಯ ಏಕ, ಪ್ರಸಾದಯ ಸಂತೋಷಪಡಿಸು. ಲೋಟ್ ಮಧ್ಯಮ ಏಕ ಶದಲು ವಿಶರಣ ಗತ್ಯವಸಾಧನೇಶು ಅಂತ ಧಾತು, ಪ್ರಸಾದಯತಿ ಅಂತ ಲಟ್, ಪ್ರಸಾದಯತು ಅಂತ ಲೋಟ್, ಪ್ರಸಾದಯ ಅಂತ ಲೋಟ್ ಮಧ್ಯಮ ಏಕ. ಸಹನ ಹೇಳಿ. ಯದೀದಾನೀಂ ನ ಮನ್ಯೇಥಾಃ
ಯದೀದಾನೀಂ ನ ಮನ್ಯೇದ ಯದೀದಾನೀಂ ನ ಮನ್ಯೇದ
ಮನ್ಯೇಥಾಸ್ತ್ವಮಥಾಚಿರಾತ್
ಮನ್ಯೇಸ್ತಾಸ್ತವ ಮಾತಾ ಚಿರಾತ್ ಮನ್ಯೇ
ತ್ವಮಥಾಚಿರಾತ್
ತ್ವಮತಾ ಚಿರಾತ್ ತ್ವಮತಾ ಚಿರಾತ್
ಶರೈರ್ವಿದೀರ್ಣ ಹೃದಯೋ
ಶರೈರ್ವಿದೀರ್ಣಹೃದಯೋಃ ಶರೈರ್ವಿದೀರ್ಣಹೃದಯೋ
ರಾಮಲಕ್ಷ್ಮಣ ಲಕ್ಷಣೈಃ.
ರಾಮಲಕ್ಷ್ಮಣಲಕ್ಷಣೈಃ ರಾಮಲಕ್ಷ್ಮಣಲಕ್ಷಣೈಃ.
ಯದಿ ಒಂದು ವೇಳೆ ನಾನು ರಾಮನನ್ನ ಸಂತೋಷಪಡಿಸು, ನಿನ್ನ ಬದುಕು ನಿನಗಾಗಿ ದಕ್ಕುವುದು ಅಂತ ಹೇಳಿದ ಮಾತನ್ನ ಒಂದು ವೇಳೆ ನ ಮನ್ಯೇಥಾಹ ನಡೆಸಿಕೊಡದೆ ಹೋದರೆ, ಇದಾನೀಂ ಯದಿ ನ ಮನ್ಯೇಥಾಹ ತ್ವಂ ಅಚಿರಾತ್ ಮನ್ಯೇಥಾಹ, ಬಹಳ ಬೇಗ ನೀನು ಮತ್ತೆ ಒಪ್ಪಿಕೊಳ್ಳುವ ಪ್ರಸಂಗ ಬರುತ್ತೆ. ಮನ್ಯೇಥಾಹ ತ್ವಂ ಅಚಿರಾತ್ ಅಥಾಚಿರಾತ್, ಈಗ ನೀನು ನಾನು ಹೇಳಿದಾಗ ಒಪ್ಪದೇ ಇದ್ರು ಮುಂದೆ ಒಪ್ಪಿಸಿಕೊಳ್ಬೇಕಾದ, ಅಯ್ಯೋ ಅವತ್ತು ಹೇಳಿದ ಮಾತನ್ನು ನಡೆಸಿಕೊಟ್ಟು ಬಿಟ್ಟಿದ್ರೆ ಈಗ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲಲ್ಲಪ್ಪ, ಯಾಕಾದ್ರೂ ನಾನು ಅವತ್ತು ಮಾತನ್ನ ನಿರಾಕರಣೆ ಮಾಡಿದೆ ಅಂತ ಒಂದು ದುಃಖ ಪಡುವಂತಹ ಪ್ರಸಂಗ ನಿನಗೆ ತಡ ಮಾಡದೆ ನಿನ್ನ ಬೆನ್ನು ಹಿಡಿದು ಬರುತ್ತೆ.
ಮನ್ಯೇಥಾಸ್ತ್ವಮಚಿರಾದಿಹಾತ್, ಖಂಡಿತ ನಿನಗೆ ಖಂಡಿತ ಕೆಲವೇ ದಿನಗಳಲ್ಲಿ ನಾನು ಹೇಳಿದ ಮಾತನ್ನ ರಾಮನನ್ನು ನಾನು ಪ್ರಸನ್ನಗೊಳಿಸಬೇಕಿತ್ತು, ಅವನಾಗಿ ಕೇಳಿದಾಗ ಕೊಟ್ಟು ಕೈ ತೊಳೆದುಕೊಳ್ಳಬೇಕಿತ್ತು, ಇಲ್ಲ ಅಂದ್ರೆ ನನ್ನ ಈ ಪರಿಸ್ಥಿತಿ ನನಗೆ ನಾನೇ ಕಾರಣನಾಗಿ ಇದನ್ನು ತಂದುಕೊಳ್ಳದಂತೆ ತಡೆಯಬಹುದಿತ್ತು ಅಂತ. ಯಾಕೆ ಅಂದ್ರೆ ಯಾವಾಗ ಆಗುತ್ತೆ ಅಂದ್ರೆ ಹಾಗೆ ಶರೈಹಿ ವಿಶೀರ್ಣ ಹೃದಯ, ರಾಮ ಲಕ್ಷ್ಮಣರು ಗುರಿ ಹಿಡಿದ ಬಾಣಗಳಿಗೆ ನಿನ್ನ ಎದೆ ತುತ್ತಾಗಿ ನೆತ್ತರುಸುರಿ ಜೀವ ಹೋಗುವ ಪ್ರಸಂಗ ಬರುತ್ತಲ್ಲ, ಹೃದಯ ಒಡೆದು ಕೈಗೆ ಸಿಗುತ್ತಲ್ವಾ, ಆವಾಗ ಮನ್ಯೇಥಾಹ ಅಥ ಅಚಿರಾತ್, ಆಗ ನೀನ್ ತಿಳ್ಕೊಳ್ತಿ. ಎಷ್ಟು ಚೆನ್ನಾಗಿದೆ ಪದ್ಯ. ಯದಿ ಒಂದು ವೇಳೆ, ಅವ್ಯಯ ಅದು, ಇದಾನೀಂ ಈಗ, ಅದು ಕೂಡ ಅವ್ಯಯ, ನ ಅವ್ಯಯ, ಮನ್ಯೇಥಾಹ ಮನ್ಯೇಥಾಹ ತಿಳಿದುಕೊಳ್ಳದೆ ಹೋದರೆ, ನ ಮನ್ಯೇಥಾಹ ಅಂತ ತಿಳಿದುಕೊಳ್ಳದೆ ಹೋದರೆ, ವಿಧಿಲಿಂಗ್ ಮಧ್ಯಮ ಏಕ, ಮತ್ತೆ ಅದೇ ಮನ್ಯೇಥಾಹ ತಿಳಿಯದೆ ಹೋದೆ ಅಂತಾದರೆ, ತ್ವಂ ಪ್ರಥಮ ವಿಭಕ್ತಿ ಏಕವಚನ, ಅಥ ಅವ್ಯಯ, ಅಚಿರಾತ್ ತಡಮಾಡದೆ, ಚಿರಾತ್ ಅಂದ್ರೆ ತಡವಾಗಿ, ಅಚಿರಾತ್ ಅಂದ್ರೆ ಬೇಗನೆ, ತಕ್ಷಣವೇ, ಅದು ಕೂಡ ಅವ್ಯಯ. ಶರೈಹಿ ಬಾಣಗಳಿಂದ ತೃತೀಯ ಬಹು, ವಿದೀರ್ಣ ಹೃದಯ, ವಿದೀರ್ಣಂ ಹೃದಯಂ ಯಸ್ಯ ಸಹ, ಯಾರ ಹೃದಯ ಒಡೆದು ಹೋಗುತ್ತೋ ಅವನು ನೀನೆ, ವಿದೀರ್ಣ ಹೃದಯನಾಗಿ. ಹೇಗೆ ರಾಮ ಲಕ್ಷ್ಮಣ ಲಕ್ಷಣೈಹಿ, ರಾಮ ಲಕ್ಷ್ಮಣರಿಂದ ಛಿನ್ನಿತವಾದ ಬಾಣಗಳಿಂದ, ಅದು ಹೊಡೆದಾಗ ಅಲ್ಲಿ ಗಾಯ ಉಂಟಾಗಿ, ಗುರಿ ಹಿಡಿದು ಹೊಡೆದ ಬಾಣದಿಂದ ಗಾಯ ಉಂಟಾಗಿ ಪ್ರಾಣ ಹೋಗುವ ಸ್ಥಿತಿ ಬರುತ್ತೆ. ರಾಮಶ್ಚ ಲಕ್ಷ್ಮಣಶ್ಚ ರಾಮ ಲಕ್ಷ್ಮಣೌ, ರಾಮ ಲಕ್ಷ್ಮಣಯೋಹೋ ಚಿನ್ನಂ, ಅಥವಾ ಹೌದು ಚಿನ್ನ ಅಲ್ವಾ, ಲಕ್ಷಣೈ ಲಕ್ಷಣಂ ಯೇಷಾಂತೆ ತೈಹಿ ರಾಮ ಲಕ್ಷ್ಮಣ ಲಕ್ಷಣೈಹಿ ವಿದೀರ್ಣಂ ಹೃದಯಂ ಯಸ್ಯ ಸಹ ವಿದೀರ್ಣ ಹೃದಯ ತಂ, ಪುಲ್ಲಿಂಗ ಪ್ರಥಮ ಏಕ ವಿದೀರ್ಣ ಹೃದಯ. ಆಗ ನಾನು ಹೇಳಿದ ಮಾತನ್ನ ನೀನು ಮನ್ಯೇಥಾಹ ತಿಳಿದುಕೊಳ್ಳುವವನಾಗ್ತಿ, ಜಾನಾಸಿ ಅಂತ.
ಗುರುರಾಜ ಹೇಳು. ಅಥಾಪಿ ಚೇದನಂಗಸ್ತೆ
ಅಥಾಪಿ ಚೇತ್ ಅನಂಗಸ್ತೆ
ನಿದ್ರಾ ವಿಘ್ನಂ ಕರಿಷ್ಯತಿ
ನಿದ್ರಾ ವಿಘ್ನಂ ಕರಿಷ್ಯತಿ ನಿದ್ರಾ ವಿಘ್ನಂ ಕರಿಷ್ಯತಿ.
ರಾಮಸ್ತ್ವಾಮಪ್ರಮೇಯಾಂಗೋ
ರಾಮಸ್ತ್ವಾಮಪ್ರಮೇಯಾಂಗೋ ರಾಮಸ್ತ್ವಾಮಪ್ರಮೇಯಾಂಗೋ
ದೀರ್ಘನಿದ್ರಾಂ ಪ್ರಣೇಷ್ಯತಿ.
ದೀರ್ಘನಿದ್ರಾಂ ಪ್ರಣೇಷ್ಯತಿ ದೀರ್ಘನಿದ್ರಾಂ ಪ್ರಣೇಷ್ಯತಿ.
ಅಥಾಪಿ ಇಷ್ಟು ಹೇಳಿದ ಮೇಲೂ ಬೇರೆಯವರ ಮಡದಿಯನ್ನ ಅನರ್ಥಕ್ಕಾಗಿ ಎಳೆದು ತಂದ ಮೇಲೂ ಅದಕ್ಕೆ ಕಾರಣನಾದ ಕಾಮ ನಿನ್ನ ಬಯಕೆ ನಿನ್ನ ನಿದ್ದೆಯನ್ನ ಹಾಳು ಮಾಡಿತು ಅಂತ ಹೌದಾದ್ರೆ ಮುಂದೆ ಚಿರವಾದ ನಿದ್ದೆಯನ್ನ ನಾರಾಯಣ ನಿನಗೆ ಈಗ ಅನಂಗ ತೇ ಅನಂಗ ನಿದ್ರಾಭಂಗಂ ಅಥಾಪಿ ಕರಿಷ್ಯತಿ. ಇಷ್ಟು ಹೇಳಿದ ಮೇಲೂ ನೀನು ಬಯಸ್ತಿ ಅಂತ ಆದ್ರೆ ಅಂತ ಅರ್ಥ. ಇಷ್ಟು ಹೇಳುವಾಗ್ಲೂ ಕಾಮ ನಿನ್ನ ಬಯಕೆಗಳನ್ನ ಜಾಗೃತಗೊಳಿಸಿ ನಿನಗೆ ನಿದ್ದೆಯನ್ನ ಹಾಳು ಮಾಡ್ತಾ ಇದ್ದಾನೆ ಅಂತಾದ್ರೆ ತ್ವಾಂ ಅಪ್ರಮೇಯಾಂಗ ತಿಳಿಯಲಾರದಂತಹ ಎತ್ತರದ ಗುಣಲಕ್ಷಣ ದೇಹ ಲಕ್ಷಣಗಳನ್ನು ಹೊಂದಿದಂತಹ ರಾಮಚಂದ್ರ ನಿನಗೆ ಚಿರಕಾಲ ನಿದ್ದೆಯನ್ನು ಈಯುತ್ತಾನೆ. ಅಂದ್ರೆ ಸಾಯ್ತಿ ಅಂತ ಅರ್ಥ, ದೀರ್ಘಕಾಲ ನಿದ್ದೆ. ಈಗ ನೀನು ಅನಂಗನಿಂದ ನಿದ್ದೆಯನ್ನು ಕೆಡಿಸಿಕೊಂಡ್ರೆ ಆಗ ಅಪ್ರಮೇಯಾಂಗ ನಿನಗೆ ನಿದ್ದೆ ಕೊಡ್ತಾನೆ. ಆದ್ರೆ ಮತ್ತೆ ಮರಳಿ ಆ ನಿದ್ದೆಯನ್ನು ನೀನು ಬೇಡ ಅಂತ ಹೇಳಿದ್ರೆ ತಡೆಯೋರು ಯಾರೂ ಇಲ್ಲ. ನಿನಗೆ ನಿದ್ದೆಯ ತೀವ್ರತೆಯನ್ನ ಅನುಭವಿಸ್ಬೇಕಾಗತ್ತೆ. ಆದ್ರಿಂದಾಗಿ ಎಚ್ಚರ ವಹಿಸಿಕೋ. ನಾನಿಷ್ಟು ಬಿಡಿಸಿ ಹೇಳಿದ ಮೇಲೂ ಕಾಮ ನಿನ್ನನ್ನ ನಿದ್ದೆಗೆಡಿಸ್ತಾ ಇದ್ದಾನೆ, ಸೀತೆ ಬೇಕೇ ಬೇಕು ಅನ್ನುವ ಹಠಕ್ಕೆ ಬೀಳಿಸ್ತಾ ಇದ್ದಾನೆ ಅನ್ನುವುದು ಹೌದಾದ್ರೆ ರಾಮಚಂದ್ರ ನಿನಗೆ ಕೊಡುವ ದೀರ್ಘ ನಿದ್ದೆಯನ್ನು ಕೂಡ ನೀನು ಗಿಫ್ಟ್ ಆಗಿ ತೆಗೆದುಕೊಂಡು ಅದರಲ್ಲಿ ಚಿರವಾಗಿ ಮಲಗಿ ಮತ್ತೆ ಏಳದಂತೆ ನಿನ್ನ ದುಸ್ಥಿತಿಯನ್ನ ಹಳಿದುಕೊಳ್ಳಬೇಕಾಗತ್ತೆ ಅಂತ ಹೀಗೆ ಎಚ್ಚರಿಸ್ತಾಳೆ ಸೀತೆ. ಅಥಾಪಿ, ಅಥ ಮತ್ತು ಅಪಿ ಎರಡೂ ಅವ್ಯಯಗಳು. ಅಥಾಪಿ ಸವರ್ಣ ದೀರ್ಘ ಸಂಧಿ, ಚೇತ್ ಅವ್ಯಯ, ಅನಂಗಃ ಪುಲ್ಲಿಂಗ ಪ್ರಥಮ ಏಕ, ಯಸ್ಯ ಅಂಗಂ ನ ವಿದ್ಯತೆ ಸ ಅನಂಗಃ ಪುಲ್ಲಿಂಗ ಪ್ರಥಮ ಏಕ, ತೇ ನಿನಗೆ ಷಷ್ಠಿ ಏಕ, ನಿದ್ರಾ ವಿಘ್ನಂ ನಿದ್ರಾಯಾಹ ವಿಘ್ನಃ ತಂ ನಿದ್ರಾ ವಿಘ್ನಂ ದ್ವಿತೀಯ ಏಕ, ಕರಿಷ್ಯತಿ ಲೃಟ್ ಉತ್ತಮ ಲೃಟ್ ಪ್ರಥಮ ಏಕ ಮಾಡು ಮುಂದೆ ನಿದ್ದೆಯನ್ನ ಹಾಳು ಮಾಡುತ್ತಾನೆ ಅಂತಾದ್ರೆ ಮಾಡುವವನಿದ್ದಾನಾದರೆ ರಾಮಃ ಪುಲ್ಲಿಂಗ ಪ್ರಥಮ ಏಕ, ತ್ವಾಂ ದ್ವಿತೀಯ ಏಕ, ಅಪ್ರಮೇಯ ಅಪ್ರಮೇಯಾಂಗ ಅಪ್ರಮೇಯ ಅಂತಂದ್ರೆ ಸಮಸ್ತ ಅಂತ ಅರ್ಥ, ಸರ್ವರೀತ್ಯ ತಿಳಿಯಲು ಸಾಧ್ಯವಿಲ್ಲದವ ಅಂತ ಅರ್ಥ. ಅಪ್ರಮೇಯಂ ಅಂಗಂ ಯಸ್ಯ ಸಹ, ತಿಳಿಯಲಾರದ ಗುಣಲಕ್ಷಣಗಳಿಂದ ಕೂಡಿದ ದೇಹವುಳ್ಳವನು ಶ್ರೀರಾಮನಿಗೆ ವಿಶೇಷಣ ಅದು. ಅಪ್ರಮೇಯಾಂಗ ದೀರ್ಘ ನಿದ್ರಾಂ, ಮರಣಂ ಅಂತ ಅರ್ಥ. ಚಿರನಿದ್ರಾ, ನಿದ್ರಾ, ದೀರ್ಘ ನಿದ್ರಾ, ಇದೆಲ್ಲ ಮರಣಕ್ಕೆ ಅಪರ ಪರ್ಯಾಯ. ಪ್ರಣೇಷ್ಯತಿ ನೀನ್ಯ ಪ್ರಾಪಣೆ ಲೃಟ್ ಪ್ರಥಮ ಏಕ. ದೀಪ ಅವ್ರು ಹೇಳಿ. ರಾಕ್ಷಸಾಧಮತೆ ವಾಚ
ರಾಕ್ಷಸಾದಮತೆ ವಾಚಾ ರಾಕ್ಷಸಾದಮತೆ ವಾಚಾ.
ಜಾನಕೀ ನ ವಿಲೋಭ್ಯತೆ
ಜಾನಕೀ ನ ವಿಲೋಭ್ಯತೆ ಜಾನಕೀ ನ ವಿಲೋಭ್ಯತೆ.
ಕಾಕಸ್ಯ ಕಾಕುಸ್ವಾನೇನ
ಕಾಕಸ್ಯ ಕಾಕುಸ್ವಾನೇನ ಕಾಕಸ್ಯ ಕಾಕುಸ್ವಾನೇನ.
ರಾಜಹಂಸೀವ ಮಾನಸಿ.
ರಾಜಹಂಸೀವ ಮಾನಸಿ ರಾಜಹಂಸೀವ ಮಾನಸಿ.
ರಾಕ್ಷಸಾಧಮ ಅಂತ ಸೀತೆ ಬೈತಾಳೆ. ರಾಕ್ಷಸರಲ್ಲಿ ಅತ್ಯಂತ ಅಧಮನಾದವನೇ, ತೇ ವಾಚ ನಿನ್ನ ಮಾತುಗಳಿಂದ ಜಾನಕೀನ ವಿಲೋಭ್ಯತೆ, ಜಾನಕಿ ಎಂದಿಗೂ ಕೂಡ ಎಚ್ಚರ ತಪ್ಪುವುದಿಲ್ಲ. ನಿನ್ನ ಭುವನಾಧಿಪತಿ ನೀನು, ನಿನ್ನ ಎಲ್ಲಾ ಸಾಮರ್ಥ್ಯಗಳನ್ನ ಚೆನ್ನಾಗಿ ಒಪ್ಪಿಕೊಂಡು ಬಿಡ್ತೇನೆ ಅಂತೆಲ್ಲ ಅನ್ಕೊಳ್ಬೇಡ. ನಿನಗೆ ಯಾವ ಕಾರಣಕ್ಕೂ ನಾನು ಸಿಗೋನಲ್ಲ, ಯಾವ ಕಾರಣಕ್ಕೂ ನೀನು ಬಯಸಿದ ರೀತಿಯಲ್ಲಿ ನಿನ್ನ ಆಸೆಗಳನ್ನು ಈಡೇರಿಸುವಳಲ್ಲ ನಾನು. ಕಾಕಸ್ಯ ಕಾಕುಸ್ವಾನೇನ ರಾಜಹಂಸೀವ ಮಾನಸಿ, ಅತ್ಯಂತ ಚೆಲುವಾಗಿ ಹಾಡುವ ಹಂಸದ ಎದುರುಗಡೆ ಕಾಗೆ ಕುಣಿದಾಡ್ತಾ ತನ್ನ ಧ್ವನಿಯನ್ನ ಚಂದ ಅಂತ ಹೊಗಳಿಕೊಂಡ್ರೆ ಹಂಸಕ್ಕೆ ಏನು ಬುದ್ಧಿಭ್ರಮಣೆ ಆಗತ್ತಾ? ಅಯ್ಯೋ ನನ್ನ ಸ್ವರವೇ ಚೆನ್ನಾಗಿಲ್ಲ, ಈ ಕಾಗೆ ಸ್ವರನೇ ಚೆನ್ನಾಗಿದೆ ಅಂತ ಯಾವತ್ತಾದ್ರೂ ಅದು ಬಲಿಯಾಗತ್ತಾ? ಇಲ್ಲ ತಾನೆ. ಹಾಗಾಗಿ ನಿನ್ನ ಸ್ವಕೀಯವಾದ ಕೆಟ್ಟ ಮಾತುಗಳಿಂದ ಕಾಗೆಯೊಂದು ರಾಜಹಂಸವನ್ನ ತನ್ನ ಹೆಂಡತಿಯನ್ನಾಗಿ ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರುವ ಹಾಗೆ ವಿಜಾತೀಯವಾದ ಚಿಂತನೆಗಳಿಗೆ ಎಂದೂ ಕೂಡ ಲೋಭಯಿತುಂ ನ ಶಕ್ಯ, ದಾರಿ ಕೆಡಿಸುವುದಕ್ಕೆ ನಿನಗೆ ಸಾಧ್ಯವಿಲ್ಲ.
ಕಾಕು ಅಂದ್ರೆ ವಿಕೃತವಾದ ಸ್ವರ ಅಂತ. ಕಾಕು ಸ್ವಾನೇನ ಕೆಟ್ಟ ದನಿ, ಕೆಟ್ಟ ದನಿಯಿಂದ ರಾಜಹಂಸಿಯನ್ನು ಒಲಿಸಿಕೊಳ್ಳಲಿಕ್ಕಾಗತ್ತೇನು? ಗಂಡು ಕಾಗೆ ಹೆಣ್ಣು ಹಂಸವನ್ನ ಬಯಸಿದರೆ ಅದು ಲೋಕಕ್ಕೆ ಒಪ್ಪಿತವಾದದ್ದೇನು? ಆಗದು ತಾನೆ. ಹಾಗೆ ನೀನು ಕೂಡ ನನಗೆ ಕಾಗೆಯಂತೆ ರಾಜಹಂಸಿಯಾದ ನನ್ನನ್ನು ಬಯಸ ಬರಬೇಡ ಅಂತ ಹೇಳ್ತಾಳೆ. ಜೊತೆಗೆ ರಾಕ್ಷಸಾಧಮ ಅಂತ ಸಂಬೋಧನೆ ಮಾಡ್ತಾಳೆ. ರಾಕ್ಷಸರಲ್ಲೂ ಒಳ್ಳೆಯವರಿದ್ದಾರೆ, ನೀನು ಅಧಮ ರಾಕ್ಷಸ, ನೀನು ಕೆಟ್ಟ ರಾಕ್ಷಸ ನೀನು. ತೇ ವಾಚ ನಿನ್ನ ಷಷ್ಠಿ ಏಕ, ವಾಚಾ ತೃತೀಯ ಏಕ, ವಾಕ್ ವಾಚ ವಾಚಃ ವಾಚಂ ವಾಚೋ ವಾಚಃ ವಾಚಾ, ನಿನ್ನ ಮಾತಿನಿಂದ ಜಾನಕಿ, ಅವಳು ಕೂಡ ಬಹಳ ಗಂಭೀರವಾಗಿ ಹೇಳ್ತಾಳೆ, ಈ ಜಾನಕಿ ನಿನ್ನ ಪ್ರಲೋಭನೆಯ ಮಾತುಗಳಿಗೆ ಬಲಿ ಬೀಳುವವಳಲ್ಲ, ಎಚ್ಚರವಿರಲಿ. ಜಾನಕಿ ಸ್ತ್ರೀಲಿಂಗ ಪ್ರಥಮ ಏಕ ನ ವ್ಯಯ ವಿಲೋಭ್ಯತೆ. ಕರ್ಮಣಿ ಪ್ರಯೋಗದಲ್ಲಿ ಲಟ್ ಪ್ರಥಮ ಏಕ, ಲೋಭಯಿತು ನ ಶಕ್ಯ ಇತ್ಯರ್ಥ. ಅವಳನ್ನ ನೀನು ಸೆಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ. ಕಾಕಸ್ಯ ಷಷ್ಠಿ ಏಕ ಕಾಕುಸ್ವಾನೇನ ಕಾಕುಹು ಸ್ವಾನಃ ಕಾಕುಸ್ವಾನಃ ತೇನ ಕಾಕುಸ್ವಾನೇನ ತೃತೀಯ ಏಕ. ರಾಜಹಂಸೀ ಇವ ರಾಜಹಂಸೀ ಇವ ಸ್ತ್ರೀಲಿಂಗ ಪ್ರಥಮ ಏಕ ರಾಜಹಂಸಿ ಇವ ಅವ್ಯಯ ಮಾನಸಿ ಸ್ತ್ರೀಲಿಂಗ ಪ್ರಥಮ ಏಕ. ಸಾಕು. ಇವತ್ತು ಭಾಗವತ ಪಾಠ ಇರುವುದಿಲ್ಲ, ಒಂದು ಏನೋ ಮೀಟಿಂಗ್ ಇದೆ. ನಾಳೆ ಮತ್ತೆ ಬೆಳಗಿನ ಮಧ್ಯಾಹ್ನದ ಸಂಜೆಯ ಪಾಠಗಳನ್ನು ನೋಡೋಣ ಅಂತ ಹೇಳ್ತಾ ನಾಳೆ ಮತ್ತೆ ಸಂಗ್ರಹ ರಾಮಾಯಣದ ಚಿಂತನೆ ನಡೆಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.